ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಏಪ್ರಿಲ್ ನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರಾಮನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಲಿದ್ದು, ಅದರ ಪ್ರಯುಕ್ತವಾಗಿ ಇಂದು ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದಿನ್ನೂರು ರಾಜುರವರು ಮಾತನಾಡಿ, ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿರುವ ಸೇವೆಯನ್ನು ಕಂಡು ಆನೇಕಲ್ ಕ್ಷೇತ್ರದ ಜನತೆ ಡಾಕ್ಟರ್ ಸಿಎನ್ ಮಂಜುನಾಥ್ ರವರಿಗೆ ಬೇಷರತ್ ಬೆಂಬಲವನ್ನು ಸೂಚಿಸಿದ್ದಾರೆ. ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಈ ಬಾರಿ ಅಧಿಕ ಮತಗಳಿಂದ ಗೆದ್ದು ಇನ್ನಷ್ಟು ಜನರ ಸೇವೆ ಮಾಡುವ ಭಾಗ್ಯ ಭಗವಂತ ಅವರಿಗೆ ಕಲ್ಪಿಸಲಿ ಹಾಗೂ ಏಪ್ರಿಲ್ ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ರಾಮನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಪಾರ ಬೆಂಬಲಿಗರೊಂದಿಗೆ ತೆರಳಿ ನಾಮಪತ್ರ ಸಲ್ಲಿಸಲಿದ್ದು, ಆನೇಕಲ್ ಕ್ಷೇತ್ರದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಡಾಕ್ಟರ್ ಮಂಜುನಾಥ್ ರವರ ಕೈಬಲಪಡಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಸಭೆಯಲ್ಲಿ ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ನಯನಹಳ್ಳಿ ಮುನಿರಾಜು ಗೌಡರು ಮತ್ತು ಬಿಜೆಪಿ ಮುಖಂಡರಾದ ಬಂಡಾಪುರ ರಾಮಚಂದ್ರ, ಚಿನ್ನಪ್ಪ, ತಿಮ್ಮರಾಜು, ಆದಿನಾರಾಯಣ್, ಸತ್ಯನಾರಾಯಣ್, ಕೃಷ್ಣಪ್ಪ, ಮಂಜುನಾಥ್, ಜನಾರ್ದನ್, ತಿಮ್ಮರಾಯಪ್ಪ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಭಾಗವಹಿಸಿದರು.
ನಮ್ಮ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಎಂ ಪಿ ಎಲೆಕ್ಷನ್ನು ಸ್ಟಾರ್ಟ್ ಆಗಿದೆ. ನಮ್ಮ ಕನಕಪುರ ಕ್ಷೇತ್ರದ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ನಾವು ನಮ್ಮ ಮಂಜುನಾಥ್ ಅವ್ರನ್ನ ಕ್ಯಾಂಡಿಡೇಟ್ ಆಗಿ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಪ್ರಮುಖ ನಾಯಕರುಗಳು, ದಳದ ನಾಯಕರು ಇರ್ಬೋದು, ಬಿ ಜೆ ಪಿ ನಾಯಕರು ಇರ್ಬೋದು, ಸೇರಿ ಒಟ್ಟಾಗಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕ್ಯಾಂಡಿಡೇಟ್ ಆಗಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರೆ ನಾನು ಸಾಕಾಗಲ್ಲ. ಮತ್ತು ಏನಿವತ್ತು ನಾಲ್ಕನೇ ತಾರೀಕು ನಾಮಿನೇಷನ್ ಫೈಲ್ ಮಾಡೋದಿದೆ, ಇಡೀ ಕ್ಷೇತ್ರಾದ್ಯಂತ ಕನಕಪುರ ಕ್ಷೇತ್ರದಾದ್ಯಂತ ಇವತ್ತು ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಯಾಕೆಂದರೆ ಅವ್ರ ನಾಮಿನೇಷನ್ ನೋಡಬೇಕು ಅನ್ನೋ ಕುತೂಹಲದಿಂದ ಇವತ್ತು ಆ ದೃಷ್ಟಿಯಲ್ಲಿ ನಾಮಿನೇಷನ್ಗೆ ವಾಲಂಟಿಯರ್ಸ್ ಎಲ್ಲ ಕಾರ್ಯಕರ್ತರು ನಾವು ಮುಂದು ನಾವು ಮುಂದು ನಾವು ಹೋಗ್ಬೇಕು ನಾವು ಹೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ದಳದ ಕಾರ್ಯಕರ್ತರು ಇರ್ಬೋದು, ಬಿ ಜೆ ಪಿ ಕಾರ್ಯಕರ್ತರು ಇರ್ಬೋದು, ಇವತ್ತು ನಾಲ್ಕನೇ ತಾರೀಕು ನಾವು ಬರ್ತೀವಿ ನಮ್ಗೆ ಹೇಳಿ, ನಾವು ಬರ್ತೀವಿ ನನ್ಗೆ ಹೇಳಿ ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಯಾವತ್ತು ನೋಡದಂಥ ಇವತ್ತು ನಾಮಿನೇಷನ್ ಫೈಲ್ ಮಾಡುವಂಥ ದಿನ ಆಗುತ್ತೆ ಬುಧವಾರ, ಗುರುವಾರ. ಅದರಿಂದ ಇವತ್ತು ನಾವು ಪಂಚಾಯಿತಿಯಲ್ಲಿ ಪ್ರಮುಖರ ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಗೆ ನಮ್ಮ ಹೆಚ್ಚಿನ ಪಂಚಾಯಿತಿಯಲ್ಲಿ ಎಲ್ಲ ನಾಯಕರುಗಳು, ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಹಿರಿಯರು ಹಿರಿಯರು ಎಲ್ಲ ನಾವು ಕೆಲವ್ರು ಹೇಳಿದಿದ್ರು ಕೂಡ ವಾಲಂಟ್ರಿಯಾಗಿ ಈ ಈ ಸಭೆಗೆ ಬಂದಿದ್ದಾರೆ. ಅವ್ರಿಗೆಲ್ಲ ನಾನು ಪಂಚಾಯತಿ ಎಲ್ಲ ಗ್ರಾಮಗಳ ಪ್ರಮುಖರಿಗೂ ದಳದ ನಾಯಕರುಗಳಿಗೂ ನಾನು ಧನ್ಯವಾದನ ಹೇಳ್ತೇನೆ. ಮತ್ತು ಏನು ಇಪ್ಪತ್ತಾರನೇ ತಾರೀಕು ನಾವು ಎಲೆಕ್ಷನ್ ಹಮ್ಮಿಕೊ ಎಲೆಕ್ಷನ್ ಇದೆ, ಅದರಲ್ಲಿ ನಮ್ಮ ಕನಕಪುರ ಕ್ಷೇತ್ರದ ಎಲ್ಲ ತಾಲೂಕಿನ ಹೆಚ್ಚು ಮತದಾರರು ಮಂಜುನಾಥ್ ಅವ್ರಿಗೆ ವೋಟ್ ಮಾಡಬೇಕು. ಮಂಜುನಾಥ್ ಅವರನ್ನು ನಾವು ಗೆಲ್ಸಿದ ಗೆಲ್ಲಿಸಲಿಲ್ಲ ಅಂತೇಳಿದ್ರೆ ನಾವು ಯಾವುದೇ ರೀತಿ ನಮ್ಗೆ ಒಳ್ಳೇದಾಗಲ್ಲ. ಅವರ ಸೇವೆ, ಅವರ ಕೆಲಸ, ಆ ಅದಕ್ಕೆ ಬೆಲೆ ಕೊಟ್ಟು ನಾವು ಇವತ್ತು ಅವ್ರಿಗೆ ವೋಟ್ ಮಾಡಬೇಕಾಗಿದೆ. ನಾವು ವೋಟ್ ಮಾಡ್ತೀವಿ. ಯಾರು ನಮ್ಮ ಮನೆಗಳಲ್ಲಿ ಸುಮ್ಮನೆ ಕೂತಿದ್ರು ಆಚೆಗಡೆ ಬರ್ದಿರ, ಇವತ್ತು ಅವರೇ ನಮಗೆ ನಮ್ಮನ್ನು ಹುರಿದುಂಬಿಸ್ತಾ ಇದ್ದಾರೆ. ಏನ್ರಿ ನೀವು ಸುಮ್ಮನೆ ಕೂತಿದ್ದೀರಾ, ನಾವೆಲ್ಲ ನಾವು ಬರ್ತೀವ್ರಿ, ನಡೀರಿ ಕೆಲಸ ಮಾಡೋಣ, ಮಂಜುನಾಥನ ಗೆಲ್ಸೋಣ. ಏನಿಷ್ಟು ದಿವಸ ಮೂರು ಟರ್ಮು ಸುರೇಶ್ ಅವ್ರು ಗೆಲ್ಸಿದ್ವಿ, ಅವ್ರ ಕೆಲಸಗಳು ಏನೂ ಇಲ್ಲ, ಅವರನ್ನ ನಾವು ಯಾವ ಯಾಕೆ ಗೆಲ್ಲಿಸ್ದು ಅನ್ನೋ ನಮ್ಮ ಮನಸ್ಥಿತಿ ಬಂದ್ಬಿಟ್ಟಿದೆ. ಮಂಜುನಾಥ್ ಅವ್ರಿಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ನಮ್ಮ ದೇಶ ಉಳಿಯಲ್ಲ. ಇಂಥ ಮಹಾನ್ ಭಾವರನ್ನ ನಾವು ಇಡೀ ದೇಶಾದ್ಯಂತ ಗೆಲ್ಸಿ ಕಳಿಸ್ಬೇಕು. ಇಂಥವ್ರನ್ನ ಇನ್ನೂ ಒಂದಷ್ಟು ಜನ ಗೆಲ್ಸಿ ಗೆಲ್ಸಿದ್ದಾದಲ್ಲಿ ನಮಗೆ ದೇಶ ಇನ್ನ ಮುಂಚೂಣಿಗೆ ಬರುತ್ತೆ, ಇನ್ನ ಮೇಲ್ಮಟ್ಟಕ್ಕೆ ಬರುತ್ತೆ. ಮೋದಿಯವ್ರ ಥರ ಇವರು ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಗ್ರಾಮಗಳಲ್ಲೂ ಇವತ್ತು ಹೇಳ್ತಾ ಇದ್ರೆ ಅದನ್ನ ನಾವು ಕಂಡು ನಮ್ಗೆ ಎಲ್ಲಿಲ್ದದ ಖುಷಿಯನ್ನ ಖುಷಿ ಪಡ್ತಾ ಇದ್ವಿ. ಅದರಿಂದ ಇಪ್ಪತ್ತಾರನೇ ತಾರೀಕಿರೋ ಎಲೆಕ್ಷನ್ಗೆ ನಾವು ನಾಲ್ಕನೇ ತಾರೀಕಿನ ನಾಮಿನೇಷನ್ಗೆ ಇವತ್ತು ಹೆಚ್ಚಿನ ನಾವು ವೆಹಿಕಲ್ಸು ಮತ್ತು ಹೆಚ್ಚಿನ ಜನ ಹೋಗಿ ಅವ್ರಿಗೆ ಬೆಂಬಲ ಕೊಡಬೇಕು. ಎಲ್ಲ ಬೆಂಬಲನ ನಮ್ಮ ಪಂಚಾಯತಿಯಿಂದ ಹೆಚ್ಚಾಗಿ ವೆಹಿಕಲ್ಲು ಹೋಗುವಂತಿದೆ. ಎಲ್ಲರೂ ವಾಲಂಟ್ರಿಯಾಗೆ, ನಾವು ಇನ್ನೇನು ಅವ್ರಿಗೇನು ಆಮಿಷಗಳೇನು ಇಲ್ಲ, ವಾಲಂಟ್ರಿಯಾಗಿ ನಾವು ಬರ್ತೀವಿ ನಾವು ಬರ್ತೀವಿ ನಮಗೊಂದು ಬಸ್ ಕಳಿಸಿ, ನಮ್ಮ ಗಾಡಿ ಕಳಿಸಿ ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಹೇಳ್ತಾ ಇದ್ರೆ ಅವ್ರಿಗೆಲ್ರಿಗೂ ನಾವು ಜೊತೆಯಲ್ಲಿದ್ದು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ. ಹೆಚ್ಚಾಗಿ ಅವ್ರಿಗೆ ಬೆಂಬಲವನ್ನು ಕೊಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಅವ್ರು ಗೆದ್ದು ಒಂದು ಮಿನಿಸ್ಟರ್ ಆದಾಗ ನಮ್ಮ ಭಾಗದಲ್ಲಿ ಆರೋಗ್ಯದ ದೃಷ್ಟಿಯಲ್ಲಿ ಇರ್ಬೋದು, ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳು, ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡೋದಿದೆ, ಅವೆಲ್ಲ ಮಾಡ್ತಾರೆ ಅನ್ನೋ ನಾವು ಅವರನ್ನು ನೆನೆಸ್ಕೊಬೇಕಾಗಿದೆ. ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಾವು ಅವ್ರಿಗೆ ನಾಲ್ಕನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಸೇರಿ ಅವ್ರಿಗೆ ಒಂದು ಬೆಂಬಲವನ್ನು ಕೊಟ್ಟು ಗೆ ಗೆಲ್ಲೇ ಗೆಲ್ತಾರೆ ಅಂತ ಅವತ್ತೇ ಡಿಕ್ಲೇರ್ ಮಾಡೋದು ಇದರ ಕಾರ್ಯಕರ್ತರು. ಅದರಿಂದ ಇವತ್ತು ಸಭೆಗೆ ಸೇರಿ ನಮ್ಮ ಪಂಚಾಯತ್ ಪ್ರಮುಖರ ಸಭೆ ಸೇರಿದ್ದೀವಿ. ಅವ್ರಿಗೆಲ್ಲ ನಾನು ಧನ್ಯವಾದವನ್ನು ಹೇಳ್ತಾ ಎಲ್ಲ ಕಾರ್ಯಕರ್ತರು ಬಂದು ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಯಶಸ್ವಿಯನ್ನು ಮಾಡಿದ್ದಾರೆ. ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ, ತುಂಬ ಯಶಸ್ವಿಯಾಗಿ ಈ ಸಭೆ ಆಗಿದೆ. ಅದರಿಂದ ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ ಕನ್ನಡ.
ಸರ್, ಕರ್ಪೂರು ಗ್ರಾಮ ಪಂಚಾಯತಿ ಈ ಬಾರಿ ಎಷ್ಟು ಮತ ಲೀಡ್ ಕೊಡ್ತೀರಾ ಅಂತ?
ಸರ್, ಕರ್ಪೂರ್ ಪಂಚ ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚಾಗಿ ನಾವು ಮತವನ್ನು ಕೊಡ್ತಾ ಇದ್ದೀವಿ. ಎರಡು ಸಾವಿರದಿಂದ ಮೂರು ಸಾವಿರನೇ ಬರುತ್ತೆ ಅಂತ ದೃಷ್ಟಿ ಇಟ್ಕೊಂಡಿದ್ವಿ. ಮಿನಿಮಮ್ ಒಂದು ಎರಡರಿಂದ ಎರಡೂವರೆ ಸಾವಿರ ಬರ್ಬೋದು ಅಂದ್ಕೊಂಡಿದ್ದೀನಿ. ನೂರಕ್ಕೆ ನೂರಷ್ಟು ಲೀಡು, ಅದು ನೂರಕ್ಕೆ ನೂರಷ್ಟು ಅಷ್ಟು ಬರಲಿಲ್ಲ ಅಂತೇಳಿ ನಾವು ಯಾವುದೇ ಕಾರಣಕ್ಕೆ ರಾಜಕಾರಣ ಮಾಡಲ್ಲ.
ಇಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣಾ ಅಂಗವಾಗಿ ನಮ್ಮ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಒಂದು ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜೆಪಿ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರ ಒಂದು ಸಭೆಯನ್ನು ಕರೆದಿದ್ದೀವಿ. ಇವು ಪೂರ್ವಭಾವಿಯಾಗಿ ಕರೆದಿದ್ದು, ಪಕ್ಷದ ಈಗ ನಾಲ್ಕನೇ ತಾರೀಕು ನಮ್ಮ ಅಭ್ಯರ್ಥಿ ಆದಂಥ ಡಾಕ್ಟರ್ ಮಂಜುನಾಥ್ ಸರ್ದು ನಾಮಿನೇಷನ್ ಇದೆ ರಾಮನಗರದಲ್ಲಿ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಆನೇಕಲ್ ತಾಲೂಕಿನಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹೋಗ್ಬೇಕು, ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಆ ಮುಖೇನ ಆನೇಕಲ್ಲಲ್ಲಿ ಅತಿ ಹೆಚ್ಚು ಮತಗಳನ್ನು ಭಾರತೀಯ ಜನತಾ ಪಾರ್ಟಿಗೆ ನೀಡುವ ಮುಖೇನ ಡಾಕ್ಟರ್ ಮಂಜುನಾಥರನ್ನು ಜಯಶೀಲರಾಗಿ ಮಾಡಬೇಕೆಂಬ ಉದ್ದೇಶದಿಂದ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಹಾಗೂ ಮುಖಂಡರು ಒಂದು ಸಭೆ ಸೇರಿದ್ವಿ. ಈ ಕರ್ಪೂರ ವ್ಯಾಪ್ತಿಯಲ್ಲಿ ಇವತ್ತು ಬಹಳ ಹುಮ್ಮಸ್ಸಿನಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಪಂಚಾಯತಿಯಲ್ಲಿ ಅತಿ ಹೆಚ್ಚು ಮತಗಳಿಂದ ನಾವು ಪಡಿತೇವೆ ಅನ್ನೋ ಒಂದು ವಿಶ್ವಾಸ ಇದೆ. ಮೊದಲಿಂದನೂ ಗ ಕರ್ಪೂರು ಪಂಚಾಯತಿ ಬಿಜೆಪಿಯ ಭದ್ರಕೋಟೆ ಅಂತ ಈ ಒಂದು ಪಂಚಾಯತಿಯಲ್ಲಿ ಇವತ್ತೆಲ್ಲ ಸಭೆ ಸೇರಿ ಮತ್ತು ನಾಲ್ಕನೇ ತಾರೀಕು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ಉದ್ದೇಶದಲ್ಲಿ ಸಭೆಯನ್ನು ಕರೆದಿದ್ದೀವಿ.
ಏನು ಇವತ್ತು ಲೋಕಸಭೆ ಚುನಾವಣೆ ಪ್ರಯುಕ್ತ ನಾವು ನಾಲ್ಕನೇ ತಾರೀಕು ರಾಮನಗರದಲ್ಲಿ ನಾಮಿನೇಷನ್ ಸಲ್ಲಿಸುವ ಸಲುವಾಗಿ ನಾವು ಕರ್ಪೂರ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಮುಖಂಡರು ಸಭೆಯನ್ನು ಕರೆದಿದ್ವಿ. ಆ ಸಭೆ ಎಲ್ಲ ಭಾಗವಹಿಸಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಏನು ಇವತ್ತು ನಾವು ಕರ್ಪೂರ ಗ್ರಾಮ ಪಂಚಾಯಿತಿಯಿಂದ ನಾವು ಗುರುವಾರ ಹೊರಡೋದಕ್ಕೆ ಏನು ವ್ಯವಸ್ಥೆ ಬೇಕು, ಏನು ನಾವು ವ್ಯವಸ್ಥೆಗಳು ಮಾಡ್ಕೋಬೇಕು ಅನ್ನೋದಕ್ಕೆ ನಾವು ಅದನ್ನ ತೀರ್ಮಾನ ತೆಗೆದುಕೊಂಡು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಹಾಗೆ ನಾವು ಡಾಕ್ಟರ್ ಮಂಜುನಾಥ್ರವ್ರನ್ನ ಈ ಬಾರಿ ತುಂಬಾ ಅತ್ಯುನ್ನತ ಮತಗಳಿಂದ ಗೆಲ್ಲಿಸಿ ಅವ್ರನ್ನ ರಾಷ್ಟ್ರದಲ್ಲಿ ಒಬ್ಬ ಸಚಿವರಾಗಿ ಭಾರತಕ್ಕೆ ಅವ್ರ ಸೇವೆ ಸಲ್ಲಿಸಬೇಕಾಗಿ ಅವ್ರನ್ನ ನಾವು ಒಳ್ಳೆ ಜನಕ್ಕೆ, ಬಡವರಿಗೆ ತುಂಬಾ ಅನುಕೂಲ ಆಗೋದ್ರಿಂದ, ಅವರು ತುಂಬಾ ಬಡವರಿಗೆ ಬಗ್ಗರಿಗೆ ತುಂಬಾ ಹೃದಯವಂತರಾಗಿರೋದ್ರಿಂದ ಅವ್ರಿಗೆ ನಾವು ಹೆಚ್ಚು ಮತಗಳನ್ನು ಗಳಿಸಿ ಅವ್ರನ್ನ ಗೆಲ್ಲಿಸ್ಕೊಡುವಂತ ಕೆಲಸ ಮಾಡಬೇಕು. ಹಂಗಾಗಿ ಎಲ್ಲ ನಾವು ನಮ್ಮ ಪಂಚಾಯತಿ ಜನರಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ ಅವ್ರನ್ನ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸಿ ನಾವು ಅವ್ರನ್ನ ಲೋಕಸಭೆಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾತಾಡ್ರಿ, ಜೊತೆಗಿರ್ತೀನಿ, ಮಾತಾಡ್ರಿ ನೀವು.
ಬಾಪ ಜೊತೆಲೆ.
ಹಾ ಸರ್, ಹೇಳಿ.
ಏನಿವತ್ತು ಪೂರ್ವಭಾವಿ ಸಭೆಯನ್ನ ಕರೆದಿದ್ರು. ಕರ್ಪೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪೂರ್ವಭಾವಿ ಸಭೆಯನ್ನ ಕರೆದಿದ್ರು. ನಾಲ್ಕನೇ ತಾರೀಕು ನಮ್ಮ ಮಂಜುನಾಥ ಡಾಕ್ಟರ್ ಮಂಜುನಾಥರವರ ಒಂದು ನಾಮಿನೇಷನ್ನ ಹಾಕೋ ದೃಷ್ಟಿಯಲ್ಲಿ ಇವತ್ತು ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಕರೆದಿದ್ರು. ಆ ಒಂದು ಸಭೆ ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಡಾಕ್ಟರ್ ಮಂಜುನಾಥ್ಗೆ ಮತವನ್ನು ನೀಡಬೇಕು ಅಂತ ಎಲ್ಲ ಎಲ್ಲ ಜನರ ಸಾರ್ವಜನಿಕರು, ಕಾರ್ಯಕರ್ತರು, ಏನು ಬಿಜೆಪಿ ಕಾರ್ಯಕರ್ತರಿರ್ಬೋದು, ದಳದ ಕಾರ್ಯಕರ್ತರಿರ್ಬೋದು, ಅನೇಕ ಎಲ್ಲ ಕುಟುಂಬಸ್ಥರು, ಸಾರ್ವಜನಿಕರು ಡಾಕ್ಟರ್ ಮಂಜುನಾಥ್ ಅವರ ಮೇಲೆ ತುಂಬ ವಿಶ್ವಾಸವನ್ನು ಇಟ್ಟಿದ್ದಾರೆ. ಅವರೇನೋ ಈ ಸಲ ನಮ್ಮ ಕರ್ನಾಟಕಕ್ಕೆ ಯಶಸ್ವಿಯಾದಂತಹ ಒಂದು ಪ್ರತಿಯೊಬ್ಬ ವ್ಯಕ್ತಿಗೆ ಆರೋಗ್ಯ ದೃಷ್ಟಿಯಲ್ಲಿ ಕಾಪಾಡುವಂಥ ಒಂದು ಯಶಸ್ವಿನ ಕಾರ್ಯವನ್ನು ಮಾಡ್ತೀವಿ ಅಂತ ಎಲ್ಲರಿಗೂ ಮಾತನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಆರೋಗ್ಯ. ಆರೋಗ್ಯ ದೃಷ್ಟಿಯಲ್ಲಿ ಅವರೆಲ್ಲರಿಗೂ ಅನುಕೂಲವಾಗುವಂಥ ಮಾಡುವಂಥದ್ದು ಕೆಲಸ ಕಾರ್ಯವನ್ನು ಮಾಡಲಿ ಅಂತ ಇವತ್ತು ಅವ್ರಿಗೊಂದು ಮತವನ್ನು ಕೊಡಲಿ ಅಂತ ನಾವು ಈ ಮೂಲಕ ಪ್ರಸ್ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇವತ್ತು ಬಿಜೆಪಿ ಪಾರ್ಟಿ ಆಗ್ಬೋದು ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು, ಅವ್ರು ಹೆಚ್ಚಿಗೆ ಸಂಖ್ಯೆಯಲ್ಲಿ ಓಟ್ ಹಾಕ್ಸೋ ಪ್ರ- ಪ್ರಯತ್ನ ಮಾಡಿದ್ರೆ ಖಂಡಿತ ನಾವು ಕನಿಷ್ಠ ಪಕ್ಷ ಇಪ್ಪತ್ತೈದು ಸಾವಿರ ಓಟಲ್ಲಿ ಗೆಲ್ಲೇ ಗೆಲ್ತೀವಿ. ಅದು ಯಾಕೆ ಅದು ಹೇಳ್ತಾ ಇರೋದಂದ್ರೆ, ಮೋದಿ ಏನು ಆ, ಪ್ರಚಾರ ಇದೆ ಅಷ್ಟೇ ಪ್ರಚಾರ ಮಂಜುನಾಥ್ ಗೌಡ್ರಿಗಿದೆ. ಆಮೇಲೆ ಅವರು ಎಲೆಕ್ಷನ್ ನಿಂತ್ಕೊಳ್ಳೋಕ್ಕಿಂತ ಮುಂಚಿಂದನೂ ಪ್ರಚಾರ ಅವರು, ಯಾಕಂದ್ರೆ ಅವರು ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಆಮೇಲೆ ಅವರು ಡಾಕ್ಟ್ರು, ಅವ್ರ ಕೈಲಾಗಿ ಸೇವೆಗಳು ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಹತ್ತು ಲಕ್ಷ ಐದು ಲಕ್ಷ ಆಗೋ ಉಚಿತ ಬೇರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾಡಿ ಜನನೇ ಹೇಳ್ತಾ ಇದ್ದಾರೆ. ಅವ್ರ ಕ್ಯಾಂಡಿಡೇಟ್ ಈಗ ಏನಾಗಿದೆ ಅಂದ್ರೆ, ಕ್ಯಾಂಡಿಡೇಟ್ ಅವ್ರು ನಾವು ಓಟ್ ಹಾಕಿ ಕೇಳೋದ್ಕಿಂತ ಅವರೇ ಜನ ಹೇಳ್ತಾ ಇದ್ದಾರೆ, ನಾವು ಅವ್ರನ್ನ ಗೆಲ್ಸ್ಬೇಕು, ಗೆಲ್ಸರೆ ನಮ್ಗೆ ಅನುಕೂಲ ಆಗ್ತದೆ, ಬಡವ್ರ ಬಗ್ಗರಿಗೆ ಅನುಕೂಲ ಆಗ್ತದೆ. ಯಾರೇ ಗೆದ್ಮೇಲೆ ಅದೇ ಮತ್ತೆ ಗೆದ್ ಗೆಲ್ತಾರಲ್ಲ, ಗೆದ್ದವ್ರಿಗೆ ನಾವು ಹುಡ್ಕೊಂಡು ಹೋಗ್ಬೇಕು, ನಮ್ಗೆ ಕೆಲಸ ಮಾಡ್ಕೊಡಿ, ಅದು ಇದು ಮಾಡ್ಕೊಡಿ ಅಂತ. ಕೆಲವ್ರಿಗೆ ಕೆಲವ್ರಿಗೆ ಆಪರೇಷನ್ ಇರ್ತದೆ, ಅದು ಇರ್ತದೆ, ಅದು ಸಮಸ್ಯೆ. ಇವ್ರು ಗೆದ್ದಾಗ ನಮ್ಗೆ ಬಡವ್ರಿಗೆ ಅನುಕೂಲ ಆಗ್ತದೆ. ಅತಿ ಹೆಚ್ಚಾಗಿ ಬಡವ್ರಿಗೆ ಅನುಕೂಲ ಹಾಕೋದಂದ್ರೆ ಅವ್ರಿಗೆ ಆರೋಗ್ಯ, ಆರೋಗ್ಯನೇ ಇಲ್ದಿದ್ದಾಗ ಇನ್ನೇನ್ ಮಾಡೋದು ಆಗಲ್ಲ. ಅದಕ್ಕೆ ಅನುಕೂಲ ಮಾಡ್ಕೊಂಡು ಗೆಲ್ಸ್ ಗೆಲ್ಸ್ಬೇಕು. ಮತ್ತೆ ಅವ್ರಿಗೆ ಮ- ಅತಿ ಹೆಚ್ಚಿಗೆ ಓಟ್ ಹಾಕ್ಬೇಕು. ಮತ್ತೆ ಅವ್ರಿಗೆ ಏನಿದ್ರು ಜೆ ಡಿ ಎಸ್ ಆಗ್ಬೋದು, ಬಿಜೆಪಿನೇ ಆಗ್ಬೋದು, ಭಿನ್ನಾಭಿಪ್ರಾಯ ಇರಬಾರ್ದು. ದಯವಿಟ್ಟು ಈಗ ಬೂತಲ್ಲಿ ಲೀಡಿಂಗ್ ಕೊಡ್ಬೇಕು. ನೀವು ಕೊಟ್ರೆ ದೇವೇಗೌಡರನ್ನ ಗೆಲ್ಸಂಗ್ ಆಗ್ತದೆ, ಇದ್ ಕಡೆ ಅದು ಇವ್ನು ಬಿಜೆಪಿ ಅವ್ರನ್ನ ಗೆಲ್ಸಂಗ್ ಆಗ್ತದೆ, ನರೇಂದ್ರ ಮೋದಿಗೆ ನೀವು ಬಲ ತುಂಬ್ದಂಗ್ ಆಗ್ತದೆ. ದಯವಿಟ್ಟು ಮತ್ತೆ ಮ- ಮತ್ತೊಮ್ಮೆ ಮೋದಿ.
ಲೋಕಸಭೆ ಚುನಾವಣೆಯ ಪ್ರಯುಕ್ತ ನಾಲ್ಕನೇ ದಿನಾಂಕ ನಾಲ್ಕನೇ ತಾರೀಕು ಏನು ಗುರುವಾರ ಒಂದು ನಾಮಪತ್ರ ಸಲ್ಲಿಕೆ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆಯನ್ನ ಈ ದಿನ ಕರ್ಪೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಪ್ರಮುಖರ ಸಭೆ ಅಂತ ಕರೆದಿದ್ವಿ. ಆದ್ರೆ ಇವತ್ತು ನೋಡ್ತಾ ಇದ್ರೆ ಪ್ರಮುಖರು ಅಂತಲ್ಲ, ಯಥೇಚ್ಛವಾಗಿ ಕಾರ್ಯಕರ್ತರು ಜೆ ಡಿ ಎಸ್ ಬಿಜೆಪಿ ಇಂದ ಕಾರ್ಯಕರ್ತರು ಯಥೇಚ್ಛವಾಗಿ ತಮ್ಮ ಒಂದು ಸೇವೆ ಮಾಡೋದಕ್ಕೆ ಅವಕಾಶ ಕಲ್ಪಿಸಲಿಕ್ಕೆ ಮತ ನೀಡುವ ಮುಖಾಂತರ ಮಂಜುನಾಥ್ ಅವರಿಗೆ ಮತ ನೀಡಿ ಇಡೀ ದೇಶದ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲಿಕ್ಕೆ ಇವತ್ತು ಒಮ್ಮತದಿಂದ ಒಗ್ಗೂಡ್ತಾ ಇದ್ದಾರೆ. ಇದು ತುಂಬಾ ಸಂತೋಷದ ವಿಚಾರ. ಏನಿವತ್ತು ಕಾಂಗ್ರೆಸ್ನವರು ಮೂರು ಸಾರಿ ಇಲ್ಲಿ ಲೋಕಸಭೆ ಸದಸ್ಯರಾಗಿ ಆಯ್ಕೆ ಆಗ್ತಾ ಇದ್ರು, ಬಿಜೆಪಿಯವರ ಒಂದು ಒಳ ಮನಸ್ಸಿನಿಂದ ಅವರು ಗೆಲುವಾಗ್ತಾ ಇತ್ತು. ಆದ್ರೆ ಇವತ್ತು ಬಿಜೆಪಿ ಜೆ ಡಿ ಎಸ್ ಎಲ್ಲ ಒಳ ಮನಸ್ಸನ್ನ ಅವರು ಬದಿಗೊಟ್ಟು ಇವತ್ತು ನಮ್ಮ ಮಂಜುನಾಥ್ ಅವ್ರನ್ನ ಜಯಶೀಲರನ್ನ ಮಾಡಬೇಕು, ನಾವು ಅಭ್ಯರ್ಥಿಗಳು ಅನ್ನೋ ರೀತಿಯಲ್ಲಿ ಇವತ್ತು ಕಾರ್ಯಕರ್ತರು ಮುನ್ನುಗ್ತಾ ಇದ್ದಾರೆ. ಈ ಒಂದು ಮುನ್ನುಗ್ತಾ ಇರ್ತಕ್ಕಂಥ ಒಂದು ಉತ್ಸಾಹ ನೋಡಿದ್ರೆ ನಮ್ಮ ಈ ತಾಲೂಕಿನಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಮತಗಳನ್ನ ಪಡೆಯುವ ಮುಖಾಂತರ ಇಲ್ಲಿ ಜೈ ಜಯಶೀಲರನ್ನಾಗಿ ನಮ್ಮ ತಾಲೂಕಿಂದ ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ತಾವು ಇದು ನೋಡಿರ್ಬೋದು, ಯಾವುದೇ ಒಂದು ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಯಾವಾಗೂ ಆನೇಕಲ್ ಕ್ಷೇತ್ರದಲ್ಲಿ ಬಿಜೆಪಿ ಮುನ್ನಡೀತಾ ಇತ್ತು. ಅದರಲ್ಲಿ ಈ ಸಲ ಜೆ ಡಿ ಎಸ್ ಹಾಗೂ ಬಿಜೆಪಿ ಎರಡು ಒಟ್ಟಿಗೆ ಇರೋದ್ರಿಂದ ಆಮೇಲೆ ಯಾವುದೇ ಒಳಮನಸ್ಸುಗಳನ್ನ ಬದಿಗೊತ್ತು ಇವತ್ತು ಒಂದು ದೇವತಾ ಮನುಷ್ಯನಿಗೆ ನಾವು ಮತ ನೀಡೋದಕ್ಕೆ ಅಂತ ಮುಂದೆ ಮುಂದೆ ಬರ್ತಾ ಇದ್ದಾರೆ. ಐವತ್ತು ಸಾವಿರಕ್ಕೆ ಹೆಚ್ಚು ಮತಗಳ ಮುನ್ನಡೆಯನ್ನು ಸಾಧಿಸ್ತೀವಿ ಅನ್ನೋ ಮುಖಾಂತರ ಎಲ್ಲ ಸಾರ್ವಜನಿಕರು ಮತ ಬಾಂಧವರಿಗೂ ದಯವಿಟ್ಟು ನಾಲ್ಕನೇ ತಾರೀಕು ತಾವು ಬಂದು ನಾಮಪತ್ರ ಸಲ್ಲಿಕೆಯಲ್ಲಿ ಪಾಲ್ಗೊಂಡು ಮಂಜುನಾಥ್ ಅವರ ಕೈ ಬಲಪಡಿಸುವ ಮುಖಾಂತರ, ಅವ್ರನ್ನ ಹೆಚ್ಚಿಗೆ ಮತ ನೀ- ನೀಡುವ ಮುಖಾಂತರ ಅವ್ರನ್ನ ಜಯಶೀಲರನ್ನಾಗಿ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಲ್ಲ, ಇಡೀ ದೇಶಕ್ಕೆ ಅವರ ಕೊಡುಗೆ ಇರಲಿ ಅನ್ನೋ ರೀತಿ ಅವ್ರಿಗೆ ತಮ್ಮ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇನೆ.